ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಬೆಂಗಳೂರಿನಲ್ಲಿ ನಾವು ನೋಡುವಂತಹ ಸ್ಥಳಗಳು ಸಾಕಷ್ಟು ಇವೆ. ಅದೇ ರೀತಿಯಾಗಿ ಇಪ್ಪತ್ತೇಳು ಅಡಿ ಎತ್ತರದ ಹದಿಮೂರು ಅಡಿ ಪೀಠದ ಪ್ರತಿಮೆಯು ವಿಧಾನಸೌಧ ಮತ್ತು ಅದರ ದಕ್ಷಿಣ ಭಾಗದಲ್ಲಿರುವ ವಿಕಾಸಸೌಧದ ನಡುವೆ ಇದೆ. ಖ್ಯಾತ ಶಿಲ್ಪಿ ರಾಮ್ ವಾಂಜಿ ಸುತಾರ್ ಪ್ರತಿಮೆಯನ್ನು ಕೆತ್ತಿಸಿದ್ದಾರೆ. ಸುಮಾರು ಹನ್ನೊಂದು ಕೋಟಿ ವೆಚ್ಚದಲ್ಲಿ ಈ ಒಂದು ಪ್ರತಿಮೆಯನ್ನು ನಿರ್ಮಿಸಲಾಗಿದೆ. ವಿಧಾನಸೌಧ ಮತ್ತು ವಿಕಾಸಸೌಧದ ನಡುವೆ ನಿರ್ಮಿಸಿರುವ ಧ್ಯಾನಾಸಕ್ತ ಮಹಾತ್ಮ ಗಾಂಧಿ ಪ್ರತಿಮೆಯು ಅದ್ಭುತವಾಗಿ ಇದೆ. ವಿಧಾನಸೌಧದ ಸುತ್ತಮುತ್ತ ಎಲ್ಲ ನಾಯಕರ ಪುತ್ಥಳಿಗಳು ಇವೆ. ಅದರಲ್ಲೂ ಮಹಾತ್ಮ ಗಾಂಧೀಜಿಯವರ ಈ ಪ್ರತಿಮೆ ಅತ್ಯದ್ಭುತವಾಗಿ ಇದೆ. ಜಗತ್ತಿನ ರಾಜಕೀಯ ಚರಿತ್ರೆಯಲ್ಲಿ ಧೀಮಂತ ನಾಯಕರಾದ ಮಹಾತ್ಮ ಗಾಂಧೀಜಿಯವರಿಗೆ ಈ ಪ್ರತಿಮೆಯೊಂದು ಉಜ್ವಲ ಕಾಣಿಕೆ. ಈ ಈ ಒಂದು ವಿಧಾನಸೌಧದಲ್ಲಿ ಗಾಂಧಿ ಪ್ರತಿಮೆ ಸ್ಥಾಪಿಸುವುದರ ಮೂಲಕ ನಮ್ಮ ದೇಶದಲ್ಲಿ ಅವರಿಗೊಂದು ಚಿರವಾದ ನೆಲೆ ಒದಗಿಸಿದ್ದೇವೆ ಎಂದು ತಿಳಿಯಬಹುದು. ಅಹಿಂಸೆ ಮತ್ತು ಸತ್ಯಾಗ್ರಹದ ಮೂಲಕ ಬ್ರಿಟಿಷರನ್ನ ಭಾರತದಿಂದ ಓಡಿಸಿದ ಗಾಂಧಿ ಭಾರತದಲ್ಲಷ್ಟೇ ಅಲ್ಲ, ಒಂದು ಕಾಲಕ್ಕೆ ನಮ್ಮ ಎದುರಾಳಿ ದೇಶವಾಗಿದ್ದ ಇಂಗ್ಲೆಂಡ್ನಲ್ಲೂ ಕೂಡ ಬಹು ಜನಪ್ರಿಯ ವ್ಯಕ್ತಿ. ಹೀಗಾಗಿ ಅತ್ಯಂತ ಪ್ರತಿಷ್ಠಿತವೆಂದೆನಿಸುವ ಸ್ಥಳದಲ್ಲಿ ಅವರ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಅದು ಎಲ್ಲಿ ಅಂದರೆ ಲಂಡನ್ ಸಂಸತ್ ವೃತ್ತದಲ್ಲಿ ಮಹಾತ್ಮ ಗಾಂಧಿಯವರ ಕಂಚಿನ ಪ್ರತಿಮೆ ಕೂಡ ಇದೆ. ದ್ವಿತೀಯ ಮಹಾಯುದ್ಧ ಕಾಲದಲ್ಲಿ ಬ್ರಿಟನ್ ಪ್ರಧಾನಿಯಾಗಿದ್ದ ವಿನ್ಸ್ಟನ್ ಚರ್ಚಿಲ್ ಹಾಗೂ ದಕ್ಷಿಣ ಆಫ್ರಿಕಾದ ಮಹಾನ್ ನಾಯಕ ನೆಲ್ಸನ್ ಮಂಡೇಲಾ ಅವರ ಪ್ರತಿಮೆಗಳಿರುವಂತಹ ಜಾಗದಲ್ಲಿ ಮಹಾತ್ಮ ಗಾಂಧಿಯವರು ನಿಂತಿರುವ ನಿಂತಿರುವುದು ವಿಶೇಷವಾಗಿದೆ. ಒಂಬತ್ತು ಅಡಿ ಉದ್ದದ ಗಾಂಧಿ ಪ್ರತಿಮೆ ಅನಾವರಣ ಸಮಾರಂಭದಲ್ಲಿ ಬ್ರಿಟನ್ ಪ್ರಧಾನಿ ಡೇವಿಡ್ ಕ್ಯಾಮರೂನ್, ಹಣಕಾಸು ಸಚಿವ ಅರುಣ್ ಜೇಟ್ಲಿ, ಬಾಲಿವುಡ್ ನಟ ಅಮಿತಾಬ್ ಬಚ್ಚನ್, ಮಹಾತ್ಮ ಗಾಂಧಿ ಮೊಮ್ಮಗ ಗೋಪಾಲಕೃಷ್ಣ ಗಾಂಧಿ ಹಾಜರಿದ್ದರು. ಕ್ಯಾಮರೂನ್ ಹಾಗೂ ಜೇಟ್ಲಿ ಅನಾವರಣ ಮಾಡುವಾಗ ರಘುಪತಿ ರಾಘವ ರಾಜಾರಾಮ್ ಭಜನೆ ಕೂಡ ಮೊಳಗ್ತಾ ಇತ್ತು. ಇನ್ನು ಲಂಡನ್ನಲ್ಲಿ ಇರ್ತಕ್ಕಂತಹ ಗಾಂಧೀಜಿಯವರ ಪ್ರತಿಮೆಯ ನಿರ್ಮಾತೃ ಯಾರು ಅಂದರೆ ಸ್ಕಾಟ್ಲ್ಯಾಂಡಿನ ಶಿಲ್ಪಿ Philip Henry Christopher Jackson. Britain ಸಂಸತ್ತಿನ ಮುಂದೆ ಪ್ರತಿಷ್ಠಾಪನೆಯಾಗಿರುವ ಗಾಂಧೀಜಿ ಪ್ರತಿಮೆಯನ್ನು ವಿನ್ಯಾಸಗೊಳಿಸಿದ್ದರು. ಗಾಂಧೀಜಿಯವರು ವಿಶ್ವ ಸಮುದಾಯಕ್ಕೆ ಅಮೂಲ್ಯ ಕೊಡುಗೆಯನ್ನು ನೀಡಿದ್ದಾರೆ. ಅವರ ಮೌಲ್ಯಗಳು ಮತ್ತು ಆದರ್ಶಗಳು ಜಗತ್ತಿಗೆ ಹೊಸ ದಿಕ್ಕನ್ನು ತೋರಿಸಿವೆ. ಇನ್ನು ಗಾಂಧೀಜಿಯವರ ಪ್ರತಿಮೆನ ದೆಹಲಿಯ ರಾಜ್ಘಾಟ್ನಲ್ಲಿ ಹನ್ನೆರಡು ಅಡಿ ಎತ್ತರದ ಪ್ರತಿಮೆಯನ್ನು ಕೂಡ ನಾವು ಕಾಣಬಹುದು.
ಗಾಂಧೀಜಿಯವರ
ತತ್ವಗಳನ್ನು ಸಾರುವ ನಿಟ್ಟಿನಿಂದ ವಿಶ್ವದಾದ್ಯಂತ ಹಲವು ದೇಶಗಳಲ್ಲಿ ಗಾಂಧೀಜಿಯವರ ಸ್ಮಾರಕಗಳನ್ನು ನಿರ್ಮಾಣ ಮಾಡಲಾಗಿದೆ. ಅವುಗಳಲ್ಲಿ ಗಾಂಧಿ ಮೈದಾನ ಪಾಟ್ನಾ, ಹಾಗೆಯೇ ಮ್ಯಾಡ್ರಿಡ್ ಸ್ಪೇನಲ್ಲಿ ಕೂಡ ನಾವು ಕಾಣ್ಬೋದು. ಜಿನೇವಾ ಸ್ವಿಟ್ಜರ್ಲ್ಯಾಂಡಲ್ಲಿ ಗಾಂಧೀಜಿಯವರ ಪ್ರತಿಮೆಯನ್ನು ಕಾಣ್ಬೋದು. Washington D C U S ಎಲ್ಲಿ ಕಾಣ್ಬೋದು.
ಉಕ್ರೇನ್.
ಹಾಗೆಯೇ ಫಿಲಿಪೈನ್ಸ್ನ ಮನಿಲಾ ಸ್ಥಳದಲ್ಲೂ ಕೂಡ ನಾವು ಗಾಂಧೀಜಿಯವರ ಪ್ರತಿಮೆಗಳನ್ನು ಕಾಣಬಹುದು. ಹಾಗೆಯೇ ನಮ್ಮ ಭಾರತದಲ್ಲಿ ಗಾಂಧೀಜಿಯವರ ಪ್ರತಿಮೆ ಅಂದರೆ ಮೋಹನ್ ದಾಸ್ ಕರ್ಮಚಂದ್ರ ಗಾಂಧಿಯವರ ಹದಿನಾರು ಅಡಿ ಎತ್ತರದ ಕಂಚಿನ ಪ್ರತಿಮೆಯು ನವದೆಹಲಿಯ ಭಾರತದ ಸಂಸತ್ ಭವನದ ಆವರಣದಲ್ಲಿ ಕೂಡ ನೆಲೆಗೊಂಡಿದೆ. ಇನ್ನು ಬೆಂಗಳೂರಿನ ಸಂಸತ್ ಭವನದಲ್ಲಿರುವಂತಹ ಅಂದರೆ ನವದೆಹಲಿಯ ಸಂಸತ್ ಭವನದಲ್ಲಿರುವಂತಹ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಯ ಮಾದರಿಯಲ್ಲಿನೇ ರಾಜ್ಯದ ಶಕ್ತಿ ಕೇಂದ್ರ ವಿಧಾನಸೌಧದ ಎದುರು ಇಪ್ಪತ್ತೇಳು ಅಡಿ ಎತ್ತರದ ಪ್ರತಿಮೆ ಕೂಡ ನಿರ್ಮಾಣ ಮಾಡಲಾಗಿದೆ. ಇದಾಗಿದೆ ಸ್ನೇಹಿತರೆ ಇವತ್ತಿನ ದಿನ ನನ್ನ ಭೇಟಿ ವಿಧಾನಸೌಧ ಮತ್ತು ವಿಕಾಸಸೌಧದ ನಡುವೆ ನಿರ್ಮಿಸಿರುವಂತಹ ಧ್ಯಾನಾಸಕ್ತ ಮಹಾತ್ಮ ಗಾಂಧಿ ಪ್ರತಿಮೆಯನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಕರ್ನಾಟಕದ ಬೆಂಗಳೂರಿನಲ್ಲಿ ಇಪ್ಪತ್ತೇಳು ಅಡಿ ಎತ್ತರದ ಹದಿಮೂರು ಅಡಿ ಪೀಠದ ಪ್ರತಿಮೆಯು ವಿಧಾನಸೌಧ ಮತ್ತು ಅದರ ದಕ್ಷಿಣ ಭಾಗದಲ್ಲಿರುವಂತಹ ವಿಕಾಸಸೌಧದ ನಡುವೆ ಇದೆ. ಖ್ಯಾತ ಶಿಲ್ಪಿ ರಾಮ್ ವಾಂಜಿ ಸುತಾರ್ ಈ ಪ್ರತಿಮೆಯನ್ನ ಕೆತ್ತಿಸಿದ್ದಾರೆ. ಸುಮಾರು ಹನ್ನೊಂದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ಗಾಂಧೀಜಿಯ ಧ್ಯಾನಸ್ಥ ಪುತ್ಥಳಿ ಇದು.
ಕಡೆಯದಾಗಿ ಗಾಂಧೀಜಿಯವರಿಗೆ ತುಂಬ ಇಷ್ಟವಾದಂತಹ ಭಜನೆಯನ್ನು ನೋಡೋಣ. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್, ಸೀತಾರಾಮ್ ಸೀತಾರಾಮ್, ಭಜ ಪ್ಯಾರೆ ತೋ ಸೀತಾರಾಮ್. ಈಶ್ವರ ಅಲ್ಲಾಹು ತೇರೋ ನಾಮ್, सबको सन्मति दे भगवान. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್.
ಇದೇ ಭಜನೆ ನಮ್ಮ ಕನ್ನಡದಲ್ಲಿ.
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. ಸುಂದರ ವಿಗ್ರಹ ಮೇಘಾಶ್ಯಾಮ್, ಭದ್ರಗಿರೀಶ್ವರ ಸೀತಾರಾಮ್, ಭಕ್ತ ಜನಪ್ರಿಯ ಸೀತಾರಾಮ್, ಜಾನಕಿ ರಮಣ ಸೀತಾರಾಮ್, ಜಯ ಜಯ ರಾಘವ ಸೀತಾರಾಮ್, ರಘುಪತಿ ರಾಘವ ರಾಜ ರಾಮ್.